ಇರಕಿ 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 ಮಾಡಿ
ಆ, ಏನು
ನೀನು ಅವತ್ತೊಂದು ಟಾಸ್ಕ್ ಕೊಟ್ಟಿದ್ದಲ್ಲ
ಯಾವುದು
ಒಂದು ಬ್ರೇಕ್ನ ಟೆನ್ ಸೆಕೆಂಡ್ಸ್ ಅಲ್ಲಿ ಕೆಳಗೆ ಬಿಡ್ಬೇಕಂತ
ಪಾರ್ಕಿಂಗ್ ಬ್ರೇಕ್ ಎಂಗೇಜ್ ಆಗಿದೆ ಇದನ್ನ ನೀನು ಕೆಳಗೆ ಟೆನ್ ಸೆಕೆಂಡ್ಸ್ ಒಳಗೆ ಕೆಳಗೆ ಇಳಿಸಿದ್ರೆ ನಿನ್ಗೆ ಎಲ್ಲಿ ಕೇಳ್ತೀಯೋ ಅಲ್ಲಿ ಊಟ ಕೊಡಿಸ್ತೀನಿ ನಾಳೆ. ಸೋತಿದ್ದಲ್ಲ ಅದು.
ಹಾ.
ಹಂಗೆ ಹೇಳ್ಬೇಕು, ಸೋತಿದ್ದು ಅಂದ್ರೆ ಗೊತ್ತಾಗುತ್ತೆ.
ಇವಾಗ ನಿನ್ಗೊಂದು ಟಾಸ್ಕ್ ಕೊಡ್ತೀನಿ ನಾನು.
ಓಕೆ.
ನೀನ್ ಗೆದ್ರೆ ನೀನ್ ಎಲ್ಲಿ ಕೇಳ್ತೀಯ ಅಲ್ಲಿ ಬಿರಿಯಾನಿ ನಾನು ಕೊಡಿಸ್ತೀನಿ ನಾಳೆ.
ಹ್ಞೂ ವಾರೇವಾ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ, ನಾವು ಗೆದ್ದೆ ಗೆದ್ತೀವಿ ಹೇಳು.
ಸೊ ಇಲ್ಲಿ ಫೈವ್ ಜೀರೋ ಏಟ್ ಅಂತ ತ್ರೀ ನಂಬರ್ಸ್ ಇದೆ.
ಹ್ಞೂ ಹ್ಞೂ ಓಕೆ.
ಆದ್ರೆ ನೀನು ಎರಡೇ ಎರಡು ಸ್ಟಿಕ್ನ ಮಾತ್ರ ಮೂವ್ ಮಾಡಿ ಹೈಯೆಸ್ಟ್ ನಂಬರ್ ಅಂದ್ರೆ ಲಾರ್ಜೆಸ್ಟ್ ನಂಬರ್
ಹ್ಞೂ
ಮಾಡ್ಬೇಕು.
ಎರಡು ಸ್ಟಿಕ್ ಮಾತ್ರ ಮೂವ್ ಮಾಡಬೇಕು
ಎರಡೇ ಸ್ಟಿಕ್ ಮೂವ್ ಮಾಡಬೇಕು ಇದೊಂದು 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 ಅಂತ ಐವತ್ತು ಸಲ ಮೂವ್ ಮಾಡಂಗಿಲ್ಲ, ಎರಡೇ ಸ್ಟಿಕ್. ಅಂಡ್ ನಿನಗೊಂದೇ ಚಾನ್ಸ್ ಇರೋದು.
ಓಕೆ, ಗೆದ್ರೆ ಒಂದ್ಸರಿ ಪ್ರೈಸ್ನ ಇನ್ನೊಂದ್ಸರಿ ಹೇಳ್ಬಿಡ್ತೀಯ, ರೆಕಾರ್ಡ್ ಆಗ್ಬಿಡ್ಲಿ.
ಬಿರಿಯಾನಿ ನಾಳೆ ನೀನ್ ಎಲ್ಲಿ ಕೇಳ್ತೀಯ ಅಲ್ಲಿ.
Deal deal.
Deal.
Okay ಇವಾಗ ನಮ್ಮ ಆಟ ಶುರು
ಎರಡೇ ಸ್ಟಿಕ್ ಒಂದೇ ಚಾನ್ಸ್ ಓಕೆ
ಒಂದೇ ಸರಿನಾ ಸರಿನಾ ಇನ್ನೊಂದಿಲ್ಲ?
ಹ್ಮ್. ಆಯ್ತು ಇದೆ ಇದೆ
ಸರಿ ಸರಿಯಾ? ಇರ್ಲೇಬೇಕು.
ಸೊ ನಿಮ್ಮ ಆನ್ಸರ್ ಏನು?
ನೈನ್ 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 ಇದಕ್ಕಿಂತ ಹೈಯೆಸ್ಟ್ ನಂಬರ್ ತ್ರೀ ಡಿಜಿಟಲ್ ಯಾವ್ದಾದ್ರು ಇದ್ರೆ ಬಿರಿಯಾನಿ ಅಂಗಡಿನೇ ಕೊಡಿಸ್ಬಿಡ್ತೀನಿ.
ಅದ್ ನಾನು ತ್ರೀ ಡಿಜಿಟ್ ಅಲ್ಲಿ ಅಂತ ಹೇಳಿಲ್ಲ, ಹೈಯೆಸ್ಟ್ ನಂಬರ್ ಲಾರ್ಜೆಸ್ಟ್ ನಂಬರ್ ಅಂದ್ರೆ. ಆದ್ರೆ ಅದು ತ್ರೀ ಡಿಜಿಟೇ ಆಗಿರ್ಬೇಕಾಗಿರ್ಲಿಲ್ವಲ್ಲ?
ಇದು ನೀನು ಹೇಳಿಲ್ಲ.
ನಾನು ಹೇಳಿದ ಇಷ್ಟೇ largest number or highest number ಬೇಕು ಅಂತ. ಅದು ತ್ರೀ ಫೋರ್ ಫೈವ್ ಸಿಕ್ಸ್ ಅಂತ ನಾನು ಯಾವುದನ್ನು ಮೆನ್ಷನ್ ಮಾಡಿಲ್ಲ. ಸೊ ವಾಪಸ್ ಇಟ್ಬಿಡಪ್ಪ.
ಓಕೆ.
ಸೊ ಇಲ್ಲಿಗೆ ಸೋತೆ ಅಂತ ಒಪ್ಕೊ, ಎಲ್ಲ ಮುಂದೆ ಒಪ್ಕೊ.
ಇನ್ನೊಂದು ಟ್ರೈ ಮಾಡ್ಬೋದಲ್ಲ ನಾನು?
ಯಾಕೆ? ನಾನೇನ್ ಹೇಳಿದ್ದು ಎರಡೇ ಸ್ಟಿಕ್ಸ್ ಒಂದೇ ಚಾನ್ಸ್, ಮುಗೀತಲ್ಲ?
ಸರಿ ಆಯ್ತು, ಅದೇನ್ ಮಾಡ್ತೀವಿ ಮಾಡಿ ನೋಡೋಣ.
ನಾನು ಎರಡೇ ಸ್ಟಿಕ್ ಮೂವ್ ಮಾಡ್ತೀನಿ, ಓಕೆನಾ? ಇಲ್ಲಿರೋದು ಫೈವ್ ಜೀರೋ ಏಟ್.
ಹ್ಮ್.
ಎರಡೇ stick five double one eight one highest number ಆಯ್ತಲ್ಲ?
ಇದು ಫೈವ್ ಡಿಜಿಟ್ಸ್ ಆಯ್ತು.
ನಾನು ನಿಂಗೆ ತ್ರೀ ಫೋರ್ ಫೈವ್ ಅಂತ ಡಿಜಿಟ್ಸ್ ಮೆನ್ಷನ್ ಮಾಡಿದ್ನ Highest number ಇದಿಷ್ಟರಲ್ಲಿ ಇಷ್ಟೇ ಆಗಿದ್ದು ನಾನು ತ್ರೀ ಡಿಜಿಟ್ಸ್ ಅಂತ ಹೇಳೇ ಇಲ್ಲ.
ಹೈಯೆಸ್ಟ್ ನಂಬರ್ ಬೇಕು ಅಂತ ಹೇಳಿದೆ ನೀನು highest number four digit nine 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 highest
ಸೊ ನಾಳೆ ನನಗೆ ಬಿರಿಯಾನಿ ಕೊಡ್ತಾರೆ ನಾನು ಹೇಳಿದ ಕಡೆ.
ಒಂದ್ ನಿಮಿಷ, ನೀವು ವಾಪಸ್ ಹೋಗ್ಬಿಟ್ಟು ನೋಡ್ಕೊಂಡ್ ಬನ್ನಿ. ನೀನು ಹ, ಗೆದ್ರೆ ನೀನ್ ಕೊಡಿಸ್ತೀಯಾ ಅಂತ ಹೇಳಿದ್ದೆ, ಸೋತ್ರೆ ನಾನು ಕೊಡಿಸ್ತೀನಿ ಅಂತ ಹೇಳಿದ್ರೆ ಫ್ಲಾಶ್ ಬ್ಯಾಕ್.
ಅದು ಆಬ್ವಿಯಸ್ ಅದು.
ಓಕೆ.
ನೀನ್ ಗೆದ್ರೆ ನೀನ್ ಎಲ್ಲಿ ಕೇಳ್ತೀಯ ಅಲ್ಲಿ ಬಿರಿಯಾನಿ ನಾನು ಕೊಡಿಸ್ತೀನಿ ನಾಳೆ
ಹ್ಮ್.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ನೀನ್ ಗೆದ್ರೆ ನೀನ್ ಎಲ್ಲಿ ಕೇಳ್ತೀಯ ಅಲ್ಲಿ ಬಿರಿಯಾನಿ ನಾನು ಕೊಡಿಸ್ತೀನಿ ನಾಳೆ
ಹ್ಮ್.
ಸಾಬಾಸ್.
ನೋಡು, ಹೈಯೆಸ್ಟ್ ನಂಬರ್ ಆಯ್ತಲ್ಲ?
ಯಾ, ಅದು ಮೋಸಪ್ಪ ಇದು. ನಾವು ನೈನ್ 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 ಮಾಡಿದ್ವಿ
ಮೋಸ ಏನಿಲ್ಲ ನನಗೆ ನನಗೆ ಇಷ್ಟರಲ್ಲಿ ಈ ನಂಬರ್ ಹೈಯೆಸ್ಟ್ ಅನ್ನಿಸ್ತು. ನಿಮ್ಗೆ ಬೇರೆ ಯಾವ್ದಾದ್ರು ನಂಬರ್ ಹೈಯೆಸ್ಟ್ ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹೋಗಿ ಕಮೆಂಟ್ ಮಾಡಿ.
ದಯವಿಟ್ಟು ನನಗೂ ಸಪೋರ್ಟ್ ಮಾಡಿ.
ನೋ, ನನಗೆ ಮಾತ್ರ.
ನನಗೆ ಅವರು Raksh family.
ನನಗೆ. No, it's Ashu and Raksh family. So first ನಾನಲ್ವಾ, ಸೊ ನನಗೆ ಮಾಡಿ.
This I agree, Ashu and Raksh family.
Bye.